ಹಾಯ್ ಗೆಳೆಯರೇ, ನಾನು ಸಂತೋಷ್. ಮದುವೆಯಾಗಿ ಎರಡು ವರ್ಷ, ಹೊಟ್ಟೆಗೆ ಮಗು ಬರೋದರಿಂದ ಹೆಂಡತಿ ತವರಿನಲ್ಲಿದ್ದಳು. ಮನೆ ಖಾಲಿ ಖಾಲಿ ಅನಿಸ್ತಿತ್ತಿತ್ತು. ರಾತ್ರಿ ಹೊತ್ತಿಗೆ ಮಾತಾಡೋವರೇ ಇಲ್ಲದೆ ಒಂಟಿತನ ಜಾಸ್ತಿ ಆಯ್ತು. ಮಳೆಗಾಲ ಬಂದಿದ್ದರಿಂದ ಮನಸ್ಸೇ ಬೇರೆ ರೀತಿಯಲ್ಲಿತ್ತು. ಬಾಗಿಲಿನ ಬಳಿ ಬೀಳೋ ನೀರಿನ ಶಬ್ದ, ಮನೆಯೊಳಗೆ ಏಕಾಂತ, ಇವೆಲ್ಲ ಒಟ್ಟಾಗಿ ಒಂದು ವಿಚಿತ್ರ ಜುಮ್ಮನ್ನು ಕೊಡುತ್ತಿತ್ತು. ಒಂದು ರಾತ್ರಿ ನಾನು ಟಿವಿ ಮುಂದೆ ಕುಳಿತಿರೋ ಸಮಯ, ಹೊರಗಡೆ ಧಾರಾಕಾರವಾಗಿ ಮಳೆಯ ಸದ್ದು. ಗಂಟೆ ಸುಮಾರು ಒಂಬತ್ತೂವರೆ. ಹೀಗೆ ಇದ್ದಾಗ ಇದ್ದಕ್ಕಿದ್ದಂತೆ ಕರೆ ಬಂತೇ ಬಂತು ಅಂತ ಕಾಲಿಂಗ್ ಬೆಲ್ ಒಮ್ಮೆ ಹೊಡೆದಂತಾಯ್ತು. ಒಂದ್ಸಾರಿ ನಡುಗಿದ್ದು, ಈ ಹೊತ್ತಿಗೆ ಯಾರು ಎಂದು ಮನಸ್ಸೇ ಗಾಬರಿಯಾದೀತು. ಬಾಗಿಲು ತೆರೆದೆ. ಅಲ್ಲಿ ನಿಂತಿದ್ದವಳು ನೋಡಿದಾಗ ನನ್ನ ಉಸಿರು ಇನ್ನೊಂದು ತಟ್ಟೆಗೆ ಹೋದಷ್ಟು ಆಯಿತು. ಬಾಗಿಲಿನ ಮುಂದೆ ನನ್ನ ಆಫೀಸಿನ ಸ್ನೇಹಿತೆ, ನನಗೆ ಇಷ್ಟವಾದ ಶಾಲಿನಿ ನಿಂತಿದ್ದಳೆ. ಅವಳ ಬಟ್ಟೆ ನೆನೆದು ಗ್ಲಾಸ್ ಹಾಯಿಸಿಕೊಂಡಂತೆ ಜೋತು ಬಿದ್ದಿತ್ತು. ಕೂದಲಿಂದ ನೀರು ಕೆಳಗೆ ಬಿದ್ದು ಮುಖದ ಮೇಲೆ ಹೊಳೆಯುತ್ತಿತ್ತು. ಅವಳು, ಸಂತೋಷ್, ಸ್ವಲ್ಪ ಒಳಗೆ ಬರ್ಲಾ, ಮಳೆ ತಾಳಲೇ ಆಗ್ತಿಲ್ಲ ಅಂತ ಹೇಳಿದಾಗ ನನಗೆ ಮೈಯೆಲ್ಲ ಜುಮ್ ಎಂದಿತ್ತು. ಏನು ಹೇಳೋದು ಅನ್ನೋದೇ ಗೊತ್ತಾಗದೆ ಬಾಯಿ ಬತ್ತಿ ಹೋಯಿತು. ನಾನು ಅವಳನ್ನು ಒಳಗೆ ಕರೆದು ಟವೆಲ್ ಕೊಟ್ಟೆ. ಅವಳು ಕಿವಿಯ ಹತ್ತಿರ ಕೂದಲು ಒರೆಸಿಕೊಳ್ಳುವ ರೀತಿ ನೋಡಿದಾಗ ಮಳೆಗಾಳಿ ಜಾಸ್ತಿ ಹೊಡೆದಿದ್ರೋ ಇಲ್ಲ ಹೃದಯವೇ ಜೋರಾಗಿ ದಡದಡನೆ ಬಡಿದಿದ್ರೋ ಗೊತ್ತಾಗಲೇ ಇಲ್ಲ. ಅವಳು ಸ್ಕೂಟಿಯಲ್ಲಿ ಪಿಜಿಗೆ ಹೋಗ್ತಿದ್ದೆ, ಮಳೆ ತಡೆದು ಪೇಲಿ ಹೋಯ್ತು. ಬೇರೆ ದಾರಿ ಕಾಣಲಿ ಅನ್ನಿಸಿದ್ರೆ ಗೂಡು ನೀರಿನಿಂದ ತುಂಬಿತ್ತು ಅಂತ ಅಸಹನೆ ಮತ್ತು ನವಿಲು ಮಿಶ್ರಿಸಿದ ಧ್ವನಿಯಲ್ಲಿ ಹೇಳಿದಳು. ನಾನು ಸರಿ ಇರ್ಲಿ, ನೀರು ಇಳಿದ ಮೇಲೆ ಹೋಗಿ ಅಂತ ಹೇಳಿದರು. ಒಳಗೆ ಮಾತ್ರ ಇವಳು ಹೀಗೆ ನನ್ನ ಮನೆಗೆ ಬಂದಿರೋದು ಅಂತ ಆಲೋಚನೆ ಉಕ್ಕಿ ಬರುತ್ತಿತ್ತು. ಬಯಲಲ್ಲಿ ಮಳೆ, ಒಳಗೆ ಅವಳ ನೆನೆದ ಸುಗಂಧ, ಇವೆರಡು ಸೇರಿ ಮನಸ್ಸನ್ನು ಅಸ್ಥಿರ ಮಾಡುತ್ತಿತ್ತು. ಮಳೆ ನಿಲ್ಲುವ ಲಕ್ಷಣವಿಲ್ಲದೆ ಅವಳಿಗೆ ಹೆಂಡತಿಯ ಬಟ್ಟೆ ಕೊಟ್ಟೆ. ಸ್ವಲ್ಪ ದೊಡ್ಡದಾಗಿದ್ದರೂ ಅವಳು ಪರವಾಗಿಲ್ಲ ಸಂತೋಷ್, ಈಗ ಏನು ಬಂತು ಇದನ್ನು ಹಾಕ್ತೀನಿ ಅಂತ ನಗುತ್ತಾ ಹೇಳಿದರು. ಅವಳ ಆ ನಗುವಿನಲ್ಲಿ ಯಾವಾಗಲೂ ಇರುವ ಆ ಮೃದುವಾದ ಮಸ್ತಿ ಇನ್ನೂ ಜೋರಾಗಿ ಕಾಣಿಸಿತು. ಅವಳ ಕಣ್ಣು ಎರಡು ಕ್ಷಣ ನನ್ನ ಮೇಲೆ ನಿಂತಂತೆ ಅನಿಸಿತು. ಆ ಕ್ಷಣದಲ್ಲಿ ಮನಸ್ಸಿಗೆ ವಿಚಿತ್ರವಾದ ಚಳಿ, ಬಿಸಿ ಮಿಶ್ರ ಭಾವನೆ ಏರಿತು. ಸ್ವಲ್ಪ ಇಲ್ಲಿ ರೆಸ್ಟ್ ಮಾಡ್ತೀನಿ, ಮಳೆ ನಿಂತ ಮೇಲೆ ಎಬ್ಬಿಸುವ ಅಂತ ಹೇಳಿ ಸೋಫಾದ ಮೇಲೆ ಬಿದ್ದುಕೊಂಡಳು. ನಾನು ಹತ್ತಿರಲ್ಲೇ ಕುಳಿತುಕೊಂಡರೂ ಮನಸ್ಸು ಟಿವಿಗೆ ಹೋಗಲೇ ಇಲ್ಲ. ಅವಳ ಕಡೆಗೆ ಕಣ್ಣು ಹೋದೆ ಹೋಯಿತು. ಅವಳ ಸೆರಗು ಸ್ವಲ್ಪ ಜಾರಿದ್ದಾಗ ಕತ್ತಲಿನಲ್ಲಿ ಇರುವ ಬೆಳಕಿನಲ್ಲೇ ಅವಳ ಸೌಂದರ್ಯ ಹೀಗೆ ಮಿಂಚಿದಂತೆ ಕಾಣುತ್ತಿತ್ತು. ನಾನು ಅವಳನ್ನು ಸುಮ್ಮನೆ ನೋಡುತ್ತಿದ್ದೆ. ಆದರೆ ಒಳಗೆ ಮನಸ್ಸು ಇದು ಏನು ಜೋರು ಅಂತ ತನ್ನದೇ ಕತೆ ಮಾಡಿಕೊಳ್ಳುತ್ತಿದ್ರು. ನಾನು ಅವಳ ಹತ್ತಿರ ಹೋದಾಗ ಅವಳು ಎಚ್ಚರವಾಗಿದ್ದಳು. ಏನ್ ನೋಡ್ತಿ ಅಂತ ಅವಳು ನಗುಸುತ್ತಾ ಕೇಳಿದಳು. ಆ ನಗು ಮತ್ತೆ ಒಂದು ಹೃದಯದ ದೀಪ ಬೆಳಗಿಸಿತು. ಅಷ್ಟರಲ್ಲೇ ಹೊರಗಡೆ ಭಾರೀ ಸಿಡಿಲು ಬಿದ್ದದ್ದು, ಮನೆಯಲ್ಲೇ ಕತ್ತಲೆ. ಭಯದಿಂದ ಅಲ್ಲವೇ ಮಳೆಯಿಂದ ಆಗಿರಬಹುದು, ಅವಳು ಇದ್ದಕ್ಕಿದ್ದಂತೆ ನನ್ನ ಭುಜಕ್ಕೆ ಹಿಡಿದು ಹತ್ತಿಕೊಂಡಳು. ನನ್ನ ಹೃದಯ ಕಿವಿಗೆ ಕೇಳಿಸುವಷ್ಟು ಬಡಿತಿತ್ತು.
ಅವಳ ಉಸಿರು ನನ್ನ ಮೈಗೆ ತಗುಲುತ್ತಿದ್ದಂತಿತ್ತು. ನಾನು ಏನೂ ಹೇಳದೆ ನಿಂತರೂ ಒಳಗೆ ಹೋದ ಜ್ವಾಲೆಯನ್ನು ಮರೆಸೋಕೆ ಆಗ್ತಿರಲಿಲ್ಲ. ಸಂತೋಷ್, ನಿನ್ನೊಂದಿಗೆ ಇದ್ದಾಗ ನನಗೆ ಹಗುರವಾಗಿರ್ತದೆ, ಅವಳು ನಿಧಾನವಾಗಿ ಹೇಳಿದಾಗ ಈ ಮಾತಿನಲ್ಲೇ ಇದ್ದ ನಿಜ, ಸುಳ್ಳು, ಮಸ್ತಿ, ಭಾವನೆ ಮಿಶ್ರವಾಗಿತ್ತು. ಆ ರಾತ್ರಿ ನಮ್ಮಿಬ್ಬರ ನಡುವೆ ಏನೋ ಬದಲಾವಣೆ ಆಯಿತು. ಸ್ಪಷ್ಟವಾಗಿ ಏನೂ ಹೇಳಲಿಲ್ಲ, ಏನೂ ಮಾಡಲಿಲ್ಲ. ಆದರೆ ಒಂದು ಅನಿಸಿಕೊಳ್ಳಿಸುವ ಹತ್ತಿರದ ಅಂತರ ಹುಟ್ಟಿತು. ಮಳೆ, ಕತ್ತಲೆ, ಅವಳ ಮಿಡಿದ ಧ್ವನಿ ಇವೆಲ್ಲ ಸೇರಿ ನಮ್ಮ ಮನಸ್ಸನ್ನು ಬೇರೆ ದಿಕ್ಕಿಗೆ ಎಳೆದವು. ಕತ್ತಲೆಯಲ್ಲೇ ನಾನವಳ ಕೈ ಹಿಡಿದ ಕ್ಷಣ ಅವಳು ಹಿಂಪಡೆಯಲಿಲ್ಲ. ಇಡೀ ಕೊಠಡಿ ಮಾತಿಲ್ಲದೆ ತುಂಬಿತ್ತು. ಏನೂ ವರ್ಡ್ಸ್ ಇರಲಿಲ್ಲ. ಆದರೆ ಮಾತಿಗಿಂತಲೂ ಜಾಸ್ತಿ ಹೇಳುವ ಮೌನವಿತ್ತು. ಸಿಡಿಲಿನ ಬೆಳಕು ಬಾಗಿಲಲ್ಲಿ ತುಂತುರು ಬಣ್ಣ ಬಿಟ್ಟು ಹೋಗುವಾಗ ಅವಳ ಕಣ್ಣುಗಳು ಕ್ಷಣ ಮಾತ್ರ ಹೊಳೆಯಿತು. ಅದರಲ್ಲಿ ಏನೋ ಹೇಳದ ಮಾತು, ಏನೋ ಆಸೆ, ಏನೋ ಭಯ ಎಲ್ಲವೂ ಕಾಣಿಸಿತ್ತು. ಆ ರಾತ್ರಿ ನಾವು ಯಾವುದಕ್ಕೂ ಗಡಿ ದಾಟಲಿಲ್ಲ, ಆದರೆ ಮನಸ್ಸು ಮಾತ್ರ ದಾಟಿಬಿಟ್ಟಿತ್ತು. ಅದಾದ ಮೇಲೆ ಆಫೀಸಿನಲ್ಲಿ ನಮ್ಮ ವರ್ತನೆ ಸಹಜ ಇರಲಿಲ್ಲ. ಕಣ್ಣು ಕಣ್ಣಿಗೆ ತಗುಲುವಾಗ ವಿಚಿತ್ರ ನಗು, ಮಾತು ಬರ್ತಿದ್ದಾಗ ಮೃದುವಾದ ಹಂಗು, ಅಂದರೆ ಹೇಳದೆ ಹೇಳುವ ಫೀಲ್. ಹೊರಗೆ ಊಟಕ್ಕೆ ಹೋದಾಗ ಅವಳು, ಸಂತೋಷ್, ನೀನು ಹಿಂದು ರಾತ್ರಿ ಯಾಕೆ ಅಷ್ಟು ಶಾಂತ ಇದ್ದೆ ಅಂದುಕೊಂಡಳು. ನಾನು ಐ ನೀನು ಹತ್ತಿರ ಬಂದಾಗ ಮಾತು ಬರುವುದೇ ಇಲ್ಲವ ಹೇಳಿದರು. ಅವಳು ಮುಗುಳ್ನಗುತ್ತ, ಸೋಮಾರಿ, ನಿನ್ನಂತೆ ನಾಚಿಕೆ ಸಿಂಹ ಬೇರೆ ಯಾರಿಗೆ ಎಂದಳು. ಈ ಮಾತು ನನ್ನ ಹೃದಯಕ್ಕೆ ನೇರವಾಗಿ ಹೊಡೆದಿತ್ತು. ಆದರೆ ಅವಳು ಎಂದಿಗೂ ಗಡಿ ದಾಟಲು ಪ್ರಯತ್ನಿಸಲಿಲ್ಲ. ನಾನು ಸಹ ಬಲವಂತವಾಗಿ ಏನನ್ನೂ ಮಾಡಲಿಲ್ಲ. ನಮ್ಮ ನಡುವೆ ಅನಗತ್ಯದ ಹದ ಮೀರದ ಒರಟಾದ ರಸ ಇದ್ದ ಹಾಗೆ ಮೃದುವಾದ ಮರೆಮಾಡಿದ ಅನಿಸಿಕೆಗಳು ಇದ್ದವು. ನನ್ನ ಮತ್ತು ಶಾಲಿನಿಯ ನಡುವೆ ಆಗಿದ್ದ ಆ ಮಳೆರಾತ್ರಿ ಮೌನ ಅನುಭವದ ಜ್ವಾಲೆ ನಂದಿರಲಿಲ್ಲ. ಆದರೆ ಆಕೆ ಯಾವಾಗಲೂ ಗಡಿ ದಾಟದವಳು. ಮಾತಿನಲ್ಲೇ ಮಸ್ತಿಯಾಗುತ್ತಾಳೆ, ಕಣ್ಣುಗಳಲ್ಲಿ ಹೇಳದ ರೊಮ್ಯಾನ್ಸ್ ಇಟ್ಟುಕೊಂಡಳು, ಆದರೆ ಹೆಜ್ಜೆಯಲ್ಲಿ ಯಾವಾಗಲೂ ಜಾಗರೂಕತೆ. ನಾನು ಸಹ ಆಕೆಯ ಮುಂದೆ ಎಲ್ಲವನ್ನೂ ತೆರೆದಿಡಲಿಲ್ಲ. ಅವಳ ನಗುವಿನಲ್ಲಿ ನನಗೆ ಮಯಕ, ಅವಳ ಮಾತಿನಲ್ಲಿ ಗಾಳಿ ಮಿಶ್ರ ಚಳಿ, ಬಿಸಿ, ಆದರೆ ಒಳಗೆ ನನಗೆ ಬೇಕಾದದ್ದು ಬೇರೆ. ಹೆಂಡತಿ ತವರಿನಲ್ಲಿ ಇದ್ದಾಗಿನ ಒಂಟಿತನ, ಮನಸ್ಸಿನ ಶೂನ್ಯ, ದೇಹದ ಒಣತನ ಇವೆಲ್ಲ ಸೇರಿ ನನಗೆ ಬೇರೆ ರೀತಿ ಹೊಟ್ಟೆ ಬಿದ್ದುಕೊಂಡಿತು. ಶಾಲಿನಿ ಒಂದು ದಿನ ಚಾಟಿಂಗ್ನಲ್ಲಿ ಹಿಂದಿನ ರಾತ್ರಿ ಬಗ್ಗೆ ಮತ್ತೆ ಹೇಳಬೇಡ ಎಂದು ಸಿಟ್ಟಿನಿಂದ ಹೇಳಿದಳು. ಈ ಒಂದು ವಾಕ್ಯ ಸಾಕಾಯಿತು. ನನ್ನ ಮನಸ್ಸಿಗೆ ಚಳಿ ಬಿತ್ತು. ಅವಳಿಗೆ ಪ್ರೀತಿ ಬೇಕಿತ್ತು, ಬಾಂಧವ್ಯ ಬೇಕಿತ್ತು, ಆದರೆ ನನಗೆ ಅವಳೊಂದಿಗೆ ಇದ್ದ ಮೋಜಿನ ಕ್ಷಣಗಳೇ ಬೇಕಾಗಿದ್ದವು. ಅದರಿಂದ ನಮ್ಮ ಚಾಟಿಂಗ್ ಕ್ಷೀಣಿಸಿತು. ಆದರೂ ಕೆಲಸದಲ್ಲಿ ಭೇಟಿ ಆದಾಗ ಅವಳ ಕಣ್ಣಿನ ಅಂಚಿನಲ್ಲಿ ಟೆಂಪ್ಟೇಷನ್, ನಗುವಿನಲ್ಲಿ ಮೃದುವಾದ ನೆನಪು ಇವೆಲ್ಲ ಕಾಣುತ್ತಿತ್ತು. ಆದರೆ ಆಕೆ ಗಡಿ ಹಾಕಿದ ನಂತರ ನಾನು ಮೌನವಾಗಿದ್ದೆ. ಇದನ್ನೇ ಸಮಯದಲ್ಲಿ ಮನೆಯಲ್ಲಿ ಕೆಲಸ ಮಾಡುವ ರಂಗಮ್ಮ ಮೇಲೆ ನನ್ನ ಕಣ್ಣು ಹೋಗತೊಡಗಿತು.
ಅವಳು ಸೌಂದರ್ಯವಂತಳಾಗಿರಲಿಲ್ಲ, ಆದರೆ ಅವಳ ದೇಹದಲ್ಲಿ ಒಂದು ಗಟ್ಟಿ ಆಕರ್ಷಣೆ, ಮುಖದಲ್ಲಿ ಒಂದು ಕುತೂಹಲ ಉಂಟುಮಾಡುವ ನಡವಳಿಕೆ ಇತ್ತು. ಒಂದು ದಿನ ಅವಳು ನೆಲ ಒರೆಸುವಾಗ ಅವಳ ಸೀರೆಯ ಹಿಡಿಕೆ ಜಾರಿ ಒಂದು ಕ್ಷಣದ ಸೊಗಸು ನನ್ನ ಕಣ್ಣಿಗೆ ಬಂತು. ನಾನು ಮನಸ್ಸಿಗೆ ಸಂತೋಷ್ ಇಲ್ಲವೆಂದರೇನೋ, ಏನೋ ಅಮ್ಮನಂತಿರುವ ರಂಗಮ್ಮ ಇದ್ದಾಳಲ್ಲ ಅಂತಲೇ ಹೇಳಿಕೊಂಡೆ. ಎರಡು ಮೂರು ದಿನ ಅವಳನ್ನು ಗಮನಿಸಿದೆ. ಅವಳು ಕೆಲಸ ಮಾಡುತ್ತಿರುವ ರೀತಿಯಲ್ಲೇ ಸ್ವಲ್ಪ ಮಜವಾದ ತೆಗ್ಗು, ಮಾತಾಡುವಾಗ ತುಂಟ ನಗು, ಅವೆಲ್ಲ ಮನಸ್ಸಿನಲ್ಲಿ ಕುತೂಹಲ ಹುಟ್ಟಿಸಿದವು. ಒಂದು ದಿನ ನಾನು ಬೇಕಾಗಿಯೇ ಟಿವಿ ಟೇಬಲ್ ಮೇಲೆ ಐನೂರು ರೂಪಾಯಿ ಇಟ್ಟು ಹೋದೆ. ಬಂದು ನೋಡಿದಾಗ ಅದು ಅಲ್ಲಿರಲಿಲ್ಲ. ಸಿಸಿ ಟಿವಿ ನೋಡಿದಾಗ ರಂಗಮ್ಮ ಅದರನ್ನೇ ತೆಗೆದುಕೊಂಡಿರುವುದು ಕಂಡುಬಂತು. ಆದರೆ ಅದಕ್ಕಿಂತ ದೊಡ್ಡ ಆಘಾತ ಹಳೆ ವಿಡಿಯೋದಲ್ಲಿ ಇತ್ತು. ಯಾರೋ ಒಬ್ಬ ಗಂಡಸು ಮನೆಗೆ ಬಂದು ರಂಗಮ್ಮ ಜೊತೆ ಮಾತಾಡಿ ನಗುತ್ತಿದ್ದನು. ಕೆಲವು ಕ್ಷಣ ಹತ್ತಿರ ಬರೋ ಸನ್ನಿವೇಶ ಮಾತ್ರ ಕಾಣಿಸಿತು. ಇದು ನೋಡಿದ ಮೇಲೆ ಮನಸ್ಸಿಗೆ ಒಂದೇ ಒತ್ತಡ. ನನಗೆ ಬೇಕಾಗಿದ್ದದ್ದು ಬೇರೆ, ರಂಗಮ್ಮ ಹೀಗೆ ವರ್ತಿಸಿದ್ದಾಳೆ. ಇದೇ ಗಾಬರಿಯಲ್ಲಿ ಮರುದಿನ ಅವಳಿಗೆ ರಜೆ ಹಾಕಿ ಮನೆಯಲ್ಲೇ ಕಾಯುತ್ತಿದ್ದೆ. ಅವಳು ಮನೆಗೆ ಬಂದ ತಕ್ಷಣ ಅವಳಿಗೆ ಐನೂರು ರೂಪಾಯಿಯ ಬಗ್ಗೆ ಕೇಳಿದೆ. ಅವಳು ನಾನು ತೆಗೆದುಕೊಂಡಿಲ್ಲ, ಬೇಕಿದ್ದರೆ ಕೆಲಸ ಬಿಡ್ತೀನಿ ಅಂತ ಕೋಪದಿಂದ ಹೇಳಿದಳು. ಈ ಮಾತಿನಲ್ಲೇ ನನಗೆ ನಗು ಹೋದ ಹಾಗಾಯಿತು. ಕೋಪ, ಭಯ ಎರಡು ಮಿಶ್ರವಾಗಿದ್ದವು. ನನ್ನ ಕೈಯಲ್ಲಿ ಒಂದು ರಹಸ್ಯ ಇದ್ದಂತೆ ಅವಳು ನಡುಗುತ್ತಿದ್ದಳು. ನಾನು ನಿಧಾನವಾಗಿ ಆ ಸನ್ನಿವೇಶದ ವಿಡಿಯೋ ತೋರಿಸಿದೆ. ಅವಳು ಬೆಚ್ಚಿ ನಿಂತಳು. ಕಾಲಿಗೆ ಬಿದ್ದಳು. ಸಾರ್, ದಯವಿಟ್ಟು ಯಾರಿಗೂ ಹೇಳಬೇಡಿ ಅಂತ ಬೇಡಿ ಬೇಡಿ ಅಳತೊಡಗಿದಳು. ಅವಳು ಹೀಗೆ ನನ್ನ ಕಾಲಿಗೆ ಬಿದ್ದುಕೊಂಡಿದ್ದಾಗ ಅವಳ ಬಿಗಿದ ಕೈಗಳಲ್ಲಿ ಆತುರ, ಕಣ್ಣಲ್ಲಿ ತಲ್ಲಣ, ಮುಖದಲ್ಲಿ ಲಜ್ಜೆ, ಇವೆಲ್ಲ ನಾನು ನಿರೀಕ್ಷಿಸದ ರೀತಿಯಲ್ಲಿ ಸೆಳೆಯುವಂತೆ ಅನಿಸಿತು. ನಾನು ಅವಳನ್ನು ಎಬ್ಬಿಸಿ, ನಿನ್ನ ಕೆಲಸ ನಿನ್ನದೇ, ಹಣ ನಿನ್ನದೇ. ನಿನ್ನ ಬಗ್ಗೆ ನನಗೆ ಏನೂ ಕೆಟ್ಟ ಕಲ್ಪನೆ ಇಲ್ಲ, ಆದರೆ ನಾನು ಹೇಳಿದಷ್ಟು ನಿನ್ನ ನಡವಳಿಕೆ ನನ್ನ ಮೇಲೆ ಮೃದುವಾಗಿರಬೇಕು ಅಂತ ನಿಧಾನವಾಗಿ ಹೇಳಿದೆ. ಅವಳು ಒಂದು ಕ್ಷಣ ನನ್ನ ಮುಖ ನೋಡಿದಳು. ಅವಳ ಕಣ್ಣಲ್ಲಿ ನಿಜಕ್ಕೂ ಮಿಡಿತ, ಕೃತಜ್ಞತೆ, ಸ್ವಲ್ಪ ನಾಚಿಕೆ, ಸ್ವಲ್ಪ ಮಸ್ತಿಯೂ ಕೂಡಿತ್ತು. ಸರಿ ಸಾರ್, ನೀವು ಹೇಳಿದ ಹಾಗೆ ಮಾಡ್ತೀನಿ ಎಂದು ಮೃದುವಾಗಿ ಉತ್ತರಿಸಿದಳು. ಈ ಒಂದು ಕ್ಷಣದಲ್ಲಿ ಅವಳಿಂದ ಬರುವ ಮೃದುವಾದ ತಾಪ, ಅವಳ ಕಣ್ಣಿನ ಮಿಡಿತ, ಏನೋ ಮನಸ್ಸು ಕದಿಯುವ ಮಿಶ್ರ ಭಾವನೆ. ಆ ದಿನ ಅವಳ ಜೊತೆ ನಾನು ಹೆಚ್ಚು ಮಾತನಾಡಿದ್ರಲ್ಲ, ಆದರೆ ಮನಸ್ಸು ನನಗೆ ಬೇಕಾದ ಸುಮ್ಮನೆ ಹತ್ತಿರದ ಅನುಭವವನ್ನು ಕೊಟ್ಟಿತ್ತು. ಅದರಲ್ಲಿ ದೇಹದ ಆಟ ಇರಲಿಲ್ಲ, ಆದರೆ ಮನದ ಮಾತು, ಮಜವಾದ ಫ್ಲರ್ಟಿಂಗ್, ನಗು ನಗು, ಚಳಿ, ಬಿಸಿ ತರೋ ಕ್ಷಣವು ಇವು ಇದ್ದವು. ಅವಳು ಕೆಲಸ ಮಾಡುತ್ತಾ ನನಗೆ ಆ ಹೆಂಡತಿ ಬರುವವರೆಗೆ ನಾನು ನಿಮಗೆ ಹೀಗೆ ಸಹಾಯ ಮಾಡ್ತೀನಿ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು. ನಾನು ನಗು ಮಾಡಿ ಅದು ನನಗೆ ಬೇಕಾದದ್ದೇ ಎಂದೆ. ಹೀಗೆ ರಂಗಮ್ಮನ ಮೃದುವಾದ ಹತ್ತಿರಿಕೆ ನನ್ನ ಖಾಲಿ ಮನಸ್ಸಿಗೆ ಒಂಥರದ ಮದ್ದಾದಂತೆ ಆಯಿತು. ಅವಳ ಹಾಸ್ಯ, ಅವಳ ಸಿಟ್ಟು, ಅವಳ ಮುದ್ದಾದ ಗರಂ ನಡವಳಿಕೆ ಎಲ್ಲವೂ ಮನಸ್ಸಿಗೆ ಹಿತ.
ಆದರೆ ದಿನದ ಕೊನೆಯಲ್ಲಿ ನಾನು ಪ್ರೀತಿಯ, ಮನೆತನದ, ಮಗಳ ಕಾತರದ ಲೆಕ್ಕದಲ್ಲೇ ಬದುಕುತ್ತಿದ್ದೆ. ಎರಡೂ ಮಹಿಳೆಯರು ನನ್ನ ಜೀವನದಲ್ಲಿ ಯಾದೃಚ್ಛಿಕವಾಗಿ ಬಂದು ನನ್ನ ಮನಸ್ಸಿನ ಎರಡು ಮೂಲೆಗಳಲ್ಲಿ ತಮ್ಮ ತಮ್ಮ ಗುರುತು ಬಿಡಿಸಿಕೊಂಡರು. ನಮ್ಮ ಜೀವನದಲ್ಲಿ ಒಮ್ಮೆ ಒಮ್ಮೆ ಹೀಗೆ ವಿಚಿತ್ರ ಕ್ಷಣಗಳು ಬರುತ್ತವೆ. ಇವು ಕತೆಯಂತೆ, ಕನಸಿನಂತೆ, ಮಳೆಯಂತೆ ಬರುತ್ತವೆ, ಹೋಗುತ್ತವೆ, ಆದರೆ ನೆನಪು ಮಾತ್ರ ಉಳಿದುಕೊಳ್ಳುತ್ತದೆ. ಇದು ಒಂದೇ ಒಂದು ದಿನ, ಎರಡು ಮಳೆ, ಮೂರು ಹೃದಯಗಳ ನಡುವೆ ನಡೆದ ಚಿಕ್ಕ ಚಿಕ್ಕ ಸಂಗತಿಗಳ ಕತೆ. ನಿಜ ಜೀವನದಲ್ಲಿ ನಾವೆಂದೂ ಮಾಡಬಾರದ, ಆದರೆ ಕತೆಯಂತೆ ಕೇಳುವಾಗ ಮಜವಾಗೋ ಮೃದು ರೊಮ್ಯಾನ್ಸ್ಗಳ ಕತೆ. ಗೆಳೆಯರೇ, ಇದು ಇಂದಿನ ಕತೆ. ನಿಮಗೆ ಇಷ್ಟವಾಯ್ತಂದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ಹಾಗೂ ನಮ್ಮ ಪ್ರೇಮ ಲಹರಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಮಜವಾದ ರೊಮ್ಯಾಂಟಿಕ್ ಸ್ಪರ್ಶದ ಜೀವನದ ಹೃದಯ ಮುಟ್ಟುವ ಕತೆಗಳು ಬೇಗನೆ ಬರುತ್ತಿವೆ. ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು. ಪ್ರೇಮ ಲಹರಿ ಕುಟುಂಬಕ್ಕೆ ನಮ್ಮ ಪ್ರೀತಿಯ ನಮಸ್ಕಾರ.